ಆಶೀರ್ವದಿಸಿದ ಪೂಜ್ಯ ಶ್ರೀ ಲಿಂಗೈಕ್ಯ ಹಿರಿಯ ಅನ್ನದಾನ ಮಹಾಸ್ವಾಮಿಗಳವರ ಒಂದು ನೂರ ಹನ್ನೊಂದನೇ ಪುಣ್ಯ ಸ್ಮರಣೋತ್ಸವ. ಕಾಯಕಯೋಗಿ ತ್ರಿವಿಧ ದಾಸೋಹಿ ಪೂಜ್ಯ ಶ್ರೀ ಲಿಂಗೈಕ್ಯ ಡಾಕ್ಟರ್ ಅಭಿನವ ಅನ್ನದಾನ ಮಹಾಸ್ವಾಮಿಗಳವರ ದ್ವಿತೀಯ ಪುಣ್ಯ ಸ್ಮರಣೋತ್ಸವ. ಒಂದು ನೂರ ಎಪ್ಪತ್ಮೂರನೇ ಅನ್ನದಾನೇಶ್ವರ ಮಹಾರಥೋತ್ಸವ ಇದೇ ಜಾನ್ವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜಾನ್ವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆಗೆ ಅಕ್ಷರವೆಂಬ ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆ. ಅಭಿನವ ಅನ್ನದಾನ ಮಹಾಶಿವಯೋಗಿಗಳ ಸಂಸ್ಮರಣೆಯಲ್ಲಿ ಅಕ್ಷರ ಇಪ್ಪತ್ನಾಲ್ಕಕ್ಕೆ ಚಾಲನೆ. ಸಾಯಂಕಾಲ ಆರು ಗಂಟೆಗೆ ಬಿ ಪ್ರಾಣೇಶ್ ತಂಡದವರಿಂದ ಹಾಸ್ಯ ಸಂಜೆ. ದಿನಾಂಕ ಹದಿಮೂರು ಹದಿನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಐದರವರೆಗೆ ಶ್ರೀ ಅನ್ನದಾನ ವಿಜಯ ವಿದ್ಯಾಪ್ರಸಾರಕ ಸಮಿತಿಯ ಸಮೂಹ ಸಂಸ್ಥೆಗಳಿಂದ ಹಲವು ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಜನಜಾಗೃತಿ ಜನೋಪಯೋಗಿ ಕಾರ್ಯಕ್ರಮಗಳು. ದಿನಾಂಕ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಯಂಕಾಲ ಐದು ಗಂಟೆಗೆ ಶ್ರೀ ಅನ್ನದಾನೇಶ್ವರ ಮಹಾರಥೋತ್ಸವ ಶಿವಾನುಭವ ಗೋಷ್ಠಿ ಇದೇ ಹಾಲಕೇರಿ ಗ್ರಾಮದಲ್ಲಿ. ಸರ್ವರು ಬನ್ನಿ, ಸಮಭಾವ ತನ್ನಿ.
ತಪೋನಿಷ್ಠರು, ಪರಮಾನುಭಾವಿಗಳು, ಭಕ್ತರೆಲ್ಲರ ಕಾಮಧೇನು ಕಲ್ಪವೃಕ್ಷ ಎನಿಸಿರುವ ಮಹಾಮಹಿಮ ಪೂಜ್ಯ ಹಿರಿಯ ಅನ್ನದಾನ ಮಹಾಶಿವಯೋಗಿಗಳು ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಹಾಲಕೆರೆ. ಕರುಣಾಮಯಿಗಳಾದ ಶ್ರೀ ಗುರು ಅನ್ನದಾನ ಮಹಾಸ್ವಾಮಿಗಳವರು ತಮ್ಮ ಶಿವಯೋಗದ ಬಲದಿಂದ ಸ್ವಾತಂತ್ರ್ಯದ ಪೂರ್ವದಲ್ಲಿಯೇ ಗ್ರಾಮೀಣ ಭಾಗದ ಬಡಮಕ್ಕಳ ಅಭ್ಯುದಯಕ್ಕಾಗಿ ಶಿಕ್ಷಣ ಸಂಸ್ಥೆಗಳನ್ನು ಆರಂಭಿಸಿ ಅಕ್ಷರ ದೀಪ ಬೆಳಗಿದವರು. ಅರಿವು ಅನ್ನ ಆಶ್ರಯವಿತ್ತ ಈ ಪುಣ್ಯದಾಲಯದ ದಿವ್ಯ ಜ್ಯೋತಿಗೆ ಮಹಾಪ್ರಕಾಶವಾದವರು ಪರಮನಿರಂಜನ ಡಾಕ್ಟರ್ ಅಭಿನವ ಅನ್ನದಾನ ಮಹಾಶಿವಯೋಗಿಗಳವರು. ಇವರು ತ್ಯಾಗಯೋಗದ ಪ್ರತಿರೂಪ. ಧರ್ಮಜಾಗೃತಿ, ನಿರಂತರ ಶಿವಯೋಗ, ಬಸವಪುರಾಣ, ಶಿವಯೋಗ ಮಂದಿರದ ಅಭಿವೃದ್ಧಿ, ಪರಿಸರ ಸಂರಕ್ಷಣೆ, ರೈತರಿಗೆ ಸಾವಯವ ಕೃಷಿ ಪರಿಚಯ, ಉಚಿತ ಪ್ರಸಾದ ನಿಲಯಗಳ ಸ್ಥಾಪನೆ, ಮೌಲಿಕ ಗ್ರಂಥಗಳ ಪ್ರಕಟಣೆ, ಅನೇಕ ಕಾರ್ಯಕ್ರಮಗಳ ಸಂಘಟನೆ, ಶಾಖಾ ಮಠಗಳ ಜೀರ್ಣೋದ್ಧಾರ, ಹೀಗೆ ನೂರಾರು ವಿಧಾಯಕ ಮಹತ್ಕಾರ್ಯಗಳನ್ನು ಪೂರ್ಣಗೊಳಿಸಿ ಹಾಲಕೆರೆಯ ವಿರಕ್ತ ಪರಂಪರೆಯ ಜ್ಞಾನಾನ್ನದ ದೀಪ್ತಿಯನ್ನು ಹಿಡಿದು ಮುನ್ನಡೆಯಲು ಅಣಿಯಾಗಿರುವ ಕ್ರಿಯಾಶೀಲ ಯುವಯತಿಗಳು, ವಚನಶಾಸ್ತ್ರ ಬಲ್ಲಿದರು, ವಿಶಾಲಮತಿಗಳು, ಗುರುಸೇವೆ ಮಾಡಿ ಗುರು ಕರುಣೆ ಪಡೆದು ಗುರುಮುಟ್ಟಿ ಗುರುವಾದ ಪೂಜ್ಯ ಮುಪ್ಪಿನ ಬಸವಲಿಂಗ ದೇವರ.
ಅನ್ನದಾನಿಗೆ ಗುರುವಂದನೆ ಸಲ್ಲಿಸುವೆವು ಶ್ರೀ.